GVTVಗೆ ಸ್ವಾಗತ. ನಾನು Hosadurga ರಾಘು. Hosadurga ಪಟ್ಟಣದ ಶಾಂತಿನಗರ ಬಡಾವಣೆಯಲ್ಲಿ ಸಮಾನ ಮನಸ್ಕ ಯುವ ಮಿತ್ರರ ಸಮಾಗಮದಲ್ಲಿ ಶ್ರೀ ಹಿಂದೂ ಮಹಾಗಣಪತಿ ಗೆಳೆಯರ ಬಳಗದ ವತಿಯಿಂದ 12ನೇ ವರ್ಷದ ಗಣೇಶ ಮಹೋತ್ಸವ ಜರುಗಿತು. ಸತತ 12 ವರ್ಷಗಳಿಂದಲೂ ಕೂಡ ಅತ್ಯಂತ ವಿಜೃಂಭಣೆಯಿಂದ ಗಣೇಶ ಮಹೋತ್ಸವವನ್ನು ಆಚರಿಸುತ್ತಾ ಬಂದಿರುವ ಯುವ ಮಿತ್ರರು ಪ್ರತಿ ವರ್ಷದ ಗಣೇಶೋತ್ಸವದಲ್ಲಿಯೂ ಕೂಡ ವಿಶೇಷ ಸಾಮಾಜಿಕ ಕಾರ್ಯಕ್ರಮ ಹಮ್ಮಿಕೊಂಡು ಎಲ್ಲರಿಗೂ ಮಾದರಿಯಾಗಿದ್ದಾರೆ. ಕಳೆದ ಬಾರಿಯೂ ಕೂಡ ಗಣೇಶೋತ್ಸವದ ಅಂಗವಾಗಿ ದಾನಿಗಳ ಸಹಕಾರದೊಂದಿಗೆ ತಮ್ಮ ಬಡಾವಣೆಯ ವಿದ್ಯುತ್ ದೀಪಗಳನ್ನು ದುರಸ್ತಿಗೊಳಿಸಿ ಕತ್ತಲಕೂಪದಂತಾಗಿದ್ದ ಶಾಂತಿನಗರ ವಾರ್ಡ್ಗೆ ಬೆಳಕು ನೀಡಿದ್ದರು. ಈ ಕಾರ್ಯವು ಸಾರ್ವಜನಿಕರ ಮೆಚ್ಚುಗೆಗೆ ಪಾತ್ರವಾಗಿತ್ತು. ಪಟ್ಟಣದ ಶಾಂತಿನಗರ ಬಡಾವಣೆಯಲ್ಲಿ ಅತ್ಯಂತ ಆರ್ಥಿಕವಾಗಿ ಹಿಂದುಳಿದ ಕುಟುಂಬಗಳು ವಾಸವಾಗಿದ್ದು, ಶೈಕ್ಷಣಿಕವಾಗಿಯೂ ಕೂಡ ಇಲ್ಲಿನ ಮಕ್ಕಳಿಗೆ ಪ್ರೋತ್ಸಾಹ ನಿರೀಕ್ಷಿಸಲಾಗಿದೆ. ಅದರಂತೆ ಶ್ರೀ ಹಿಂದೂ ಮಹಾಗಣಪತಿ ಗೆಳೆಯರ ಬಳಗದ ಯುವ ಮಿತ್ರರು ದಾನಿಗಳ ನೆರವಿನಿಂದ 100ಕ್ಕೂ ಹೆಚ್ಚು ಮಕ್ಕಳಿಗೆ ಸ್ಕೂಲ್ ಬ್ಯಾಗ್ ಸೇರಿದಂತೆ ವಿವಿಧ ಬಗೆಯ ಶೈಕ್ಷಣಿಕ ಪರಿಕರವನ್ನು ಉಡುಗೊರೆಯಾಗಿ ನೀಡಿ ಶಾಲಾ ಮಕ್ಕಳಿಗೆ ಪ್ರೋತ್ಸಾಹ ನೀಡಿದರು. ಇವರ ಈ ಕಾರ್ಯಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿ ಹಲವು ದಾನಿಗಳು ಕೈಜೋಡಿಸಿ ಸಹಕರಿಸಿದರು. ದಾನಿಗಳಲ್ಲಿ ಪ್ರಮುಖವಾಗಿ ತಾಲೂಕು ಬಿಜೆಪಿಯ ಯುವ ಮುಖಂಡರಾದ ಶಿವುಮಠ ಮತ್ತು ಬೆಂಗಳೂರು ಉನ್ನತಿ ಡೆವಲಪರ್ಸ್ ಮಾಲೀಕರು ಹಾಗೂ ಮಧುರೆ ಗ್ರಾಮದವರಾದ ಅಶ್ವಿನಿ ಪ್ರದೀಪ್ ಕುಮಾರ್ ಮತ್ತು ದೇವಪುರ ಗ್ರಾಮ ಪಂಚಾಯಿತಿ ಸದಸ್ಯ ದೇವಪುರ ಬೋವಿಹಟ್ಟಿ ಗ್ರಾಮದ ಈರಣ್ಣ ಸೇರಿದಂತೆ ಹಲವು ಗಣ್ಯರನ್ನು ವೇದಿಕೆಯ ಕಾರ್ಯಕ್ರಮದಲ್ಲಿ ಗೌರವಿಸಲಾಯಿತು. ಪರೋಕ್ಷವಾಗಿ ಈ ಕಾರ್ಯಕ್ಕೆ ಪ್ರೋತ್ಸಾಹ ನೀಡಿದ ಉದ್ಯಮಿಗಳಾದ ಸದ್ಗುರು ಪ್ರದೀಪ್ ಮತ್ತು ತಾಲೂಕು ಭೋವಿ ಸಮಾಜದ ಅಧ್ಯಕ್ಷರಾದ ಕೆಟಿ ಸುಬ್ಬಾಭೋವಿ, ಜೆಸಿಬಿ ಮಾಲೀಕರಾದ ದಸರಿ ಗಿರೀಶ್ ಮತ್ತು ಹಲವರ ಕುರಿತು ವೇದಿಕೆಯಲ್ಲಿ ಪ್ರಶಂಸೆ ವ್ಯಕ್ತಪಡಿಸಲಾಯಿತು.
11ನೇ ವರ್ಷದಿಂದ ಹಿಂದೂ ಮಹಾಗಣಪತಿಯನ್ನು ಈ ಶಾಂತಿನಗರದ ಒಂದು ಪುಟ್ಟ ಏರಿಯಾದಲ್ಲಿ ವಿಜೃಂಭಣೆಯಿಂದ ಮಾಡ್ಕೊಂಡ್ಬಂದಿದ್ದಾರೆ. ನಾನು ಎಲ್ಲ ಯುವಕರಿಗೂ ಅಭಿನಂದನೆಗಳನ್ನು ತಿಳಿಸ್ತಾ, ಪ್ರತಿ 11 ವರ್ಷ ಇರೋದು 100 ವರ್ಷದವರೆಗೂ ಕೂಡ ಇದೇ ಥರ ಒಗ್ಗಟ್ಟಾಗಿ ಎಲ್ಲ ನಮ್ಮ ಯುವಕರು ಈ ಒಂದು ಶಾಂತಿನಗರದಲ್ಲಿ ಏನು ಗಣೇಶನ ಪ್ರತಿಷ್ಠಾಪನೆ ಮಾಡಿದ್ದಾರೆ, ಯಾವುದೇ ರೀತಿ ಗೊಂದಲಕ್ಕೊಳಗಾಗ್ದಲೆ, ಯಾವುದೇ ರೀತಿ ತೊಂದರೆಗಳನ್ನ ಇದು ಮಾಡ್ಕೊಂಡಲೆ ಇನ್ನು ಮುಂದೆ ಇದು ಅದ್ಭುತವಾಗಿ ನಡೆಯಲಿದೆ. ಈ ಸರಿ ಮಕ್ಕಳಿಗೆ ಬ್ಯಾಗ್ ಹಂಚೋದಕ್ಕೆ ಹಾಗೂ ಮತ್ತೆ ಪುಸ್ತಕ ವಿತರಣೆ, ಒಳ್ಳೊಳ್ಳೆ ವಿಚಾರಗಳನ್ನ ಇಟ್ಕೊಂಡು ಒಂದು ವಿದ್ಯಾ ಶಿಕ್ಷಣದ ಕಡೆಗೆ ಒತ್ತು ಕೊಡಬೇಕು ಅಂತ ಹೇಳಿ ನನ್ನ ಎಲ್ಲ ಯುವಕರು ಈಗ ಮುಂದೆ ಮಾಡ್ತಿದ್ದಾರೆ. ಈ ಒಂದು ಕೆಲಸ ಸದಾ ಇದೇ ರೀತಿ ಮುಂದೆ ಪ್ರತಿ ವರ್ಷನೂ ಕೂಡ ಮಾಡ್ಕೊಂತ ಹೋಗ್ಲಿ, ಎಲ್ಲ ಯುವಕರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ನನ್ನ ಸ್ನೇಹಿತರಾದ ಪ್ರದೀಪ್ ಅವರು ಈ ಒಂದು ಏರಿಯಾಗೆ ಎಲ್ಲ ಮಕ್ಕಳಿಗೂ ಒಂದು ಶಿಕ್ಷಣ ವ್ಯವಸ್ಥಿತರ ಆಗಬೇಕು ಅಂತ ಹೇಳಿ ಬುಕ್ಕು ಮತ್ತು ಬ್ಯಾಗನ್ನು ಎಲ್ಲ ವಿತರಣೆ ಮಾಡ್ತಿದ್ದಾರೆ. ಅವ್ರಿಗೂ ಕೂಡ ಒಳ್ಳೇದಾಗಲಿ ಅಂತ ಕೇಳ್ತಾ ಈ ಒಂದು ಸಂಘಟನೆ ಪ್ರತಿ ವರ್ಷ 11 ವರ್ಷ ನಡೆದಿದೆ. ಪ್ರತಿ ಮುಂದೆನೂ ಕೂಡ ಇದೇ ರೀತಿ ಒಗ್ಗಟ್ಟಾಗಿ ಸಾಗಲಿ ಅಂತ ಶುಭವನ್ನು ಹಾರೈಸ್ತಾ ಎಲ್ಲ ನನ್ನ ಯುವಕರಿಗೂ ಒಂದ್ಸಲ ಎರಡು ಮಾತನ್ನು ಮುಗಿಸ್ತೀನಿ.
ಗಣೇಶೋತ್ಸವವನ್ನು ಅತ್ಯಂತ ಅರ್ಥಪೂರ್ಣವಾಗಿ ಆಚರಿಸುತ್ತಾ ಸಮಾಜಮುಖಿ ಕಾರ್ಯದಲ್ಲಿ ತೊಡಗಿರುವ ಶಾಂತಿನಗರದ ಶ್ರೀ ಹಿಂದೂ ಮಹಾಗಣಪತಿ ಗೆಳೆಯರ ಬಳಗದ ಗೋಪಾಲ, ರಂಗನಾಥ್, ಶಶಿಧರ, ಮಂಜುನಾಥ್, ವೀರಾಂಜನೇಯ, ದರ್ಶನ್, ಸಿದ್ದೇಶ್, ತುಳಸಿ ಮತ್ತು ಸಮಿತಿಯ ಸರ್ವರಿಗೂ ಕೂಡ ಶಾಂತಿನಗರ ವಾರ್ಡ್ನ ಸಾರ್ವಜನಿಕರು ಅಭಿನಂದಿಸಿದ್ದಾರೆ. ಮುಂದಿನ ವರ್ಷದಲ್ಲಿ ಜರುಗುವ ಗಣೇಶೋತ್ಸವದಲ್ಲಿಯೂ ಕೂಡ ಮತ್ತಷ್ಟು ಸಾಮಾಜಿಕ ಕಾರ್ಯದಲ್ಲಿ ತೊಡಗಿ ಸಾರ್ವಜನಿಕರಿಗೆ ಈ ಗೆಳೆಯರ ಬಳಗವು ನೆರವಾಗಲಿ ಎಂಬುದು ಜಿವಿಟಿವಿಯ ಆಶಯವಾಗಿದೆ. Gvtv, ಇದು ನಿಮ್ಮ ಧ್ವನಿ.